ಇಂದಿನ ಇಡೀ ರಾಜಕೀಯ ವ್ಯವಸ್ಥೆಯನ್ನೇ ಪೂರ್ಣ ರೂಪದಲ್ಲಿ ಬದಲಿಸಿ ಇನ್ನೊಂದು ರಾಜಕೀಯ ವ್ಯವಸ್ಥೆ ತರಬೇಕು ಅಂದಾದ್ರೂ ಸರಿ, ರಾಜಕೀಯ ಪ್ರಜಾತಂತ್ರವನ್ನ ಗಟ್ಟಿಗೊಳಿಸುವ, ವಿಸ್ತರಿಸುವ ಪ್ರಧಾನ ಸಾಧನ. ಬಹಳ ಕಟ್ಟುನಿಟ್ಟಾದ ಅಧಿಕಾರಿಗಳಿಗಿಂತ, ಉದಾರಿಯಾದ ದೊಡ್ಡ ಬಂಡವಾಳಶಾಹಿಗಿಂತ ಜನರನ್ನ ಪ್ರತಿನಿಧಿಸುವ ಜನತಾ ಪ್ರತಿನಿಧಿ ಯಾವಾಗಲೂ ಪ್ರಜಾಪ್ರಭುತ್ವವನ್ನ ವಿಸ್ತರಿಸ್ತಾರೆ, ಬಲಗೊಳಿಸ್ತಾರೆ ಅನ್ನೋದನ್ನ ಮರಿಲಿಕ್ಕಾಗೋದಿಲ್ಲ. ಅಲ್ಲಿ ಕೇಡಿನ ಪ್ರವೇಶವಾಗಿದ್ರೆ, ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಜಾತಿವಾದ, ಕೋಮುವಾದ ಇದ್ರೆ ಅದನ್ನ ಬದಲಿಸುವ ಹೊಸ ರಾಜಕಾರಣ ಬೇಕೇ ಹೊರತು ಸರ್ವಾಧಿಕಾರ ಅಲ್ಲ. ನಮಸ್ಕಾರ, ಇದು ಈ ದಿನ ಸಂಪಾದಕೀಯ. ನಾನು ಜಿ ಎಂ ಪವಿತ್ರ. ದೇಶದ ಸಾರ್ವಜನಿಕ ಚರ್ಚೆಯಲ್ಲಿ ಒಂದು ವಿಚಿತ್ರವಾದಂಥ ಚರ್ಚೆ ಆಗಾಗ ಕೇಳಿಬರ್ತಾನೆ ಇರತ್ತೆ. ಅದು ರಾಜಕಾರಣದ ಕುರಿತು. ಇವ್ರು ರಾಜಕೀಯ ಮಾಡ್ತಾರೆ, ಅವ್ರು ಮಾಡೋದೆಲ್ಲ ರಾಜಕೀಯ, ಈ ಆರೋಪಗಳು ರಾಜಕೀಯ ಪ್ರೇರಿತ, ಇದರಲ್ಲೆಲ್ಲ ರಾಜಕೀಯ ಅನ್ನೋದು ಒಂದು ನಕಾರಾತ್ಮಕ ಸಂಗತಿ ಅನ್ನೋ ಒಳಾರ್ಥ ಅಡಕಾಗಿರುತ್ತೆ. ಪಕ್ಷ ರಾಜಕಾರಣವೇ ದೇಶವನ್ನ ಆಳ್ತಾ ಇರುವಂತಹ ರಾಜಕೀಯ ಸಾಧನವಾಗಿದೆ. ಆದ್ರೆ ಪಕ್ಷವೊಂದರ ಒಳಹೊಕ್ಕವರ ಮಾತುಗಳ ವಿಶ್ವಾಸಾರ್ಹತೆ ಕಡಿಮೆ ಎಂಬಂತೆ ಸಾರ್ವಜನಿಕ ಚರ್ಚೆಯಲ್ಲಿ ಪದೇ ಪದೇ ಮುನ್ನೆಲೆಗೆ ತರಲಾಗ್ತಿರತ್ತೆ. ಪಕ್ಷಗಳ ಹೊರಗಿರುವವರು ಇದನ್ನ ಹೇಳಿದಾಗ ಅರ್ಥ ಮಾಡ್ಕೊಳ್ಬಹುದು, ಸರಿಯೋ ತಪ್ಪೋ ಅದನ್ನು ಇಡೀ ಸಂಸದೀಯ ರಾಜಕಾರಣದ ವಿಶ್ವಾಸಾರ್ಹತೆ ಕುರಿತು ಇರುವಂತಹ ಸಾರ್ವಜನಿಕ ಅಭಿಪ್ರಾಯ ಅಂತ ಭಾವಿಸಬಹುದು. ಆದ್ರೆ ಸ್ವತಃ ತಾವೇ ಪಕ್ಷಗಳ ಸದಸ್ಯರು, ನಾಯಕರು ಆಗಿರುವವರು ಈ ರೀತಿ ಮಾತಾಡೋದು ವಿಚಿತ್ರ. ಒಂದು ನಿರ್ದಿಷ್ಟ ಪಕ್ಷದಲ್ಲಿ ಇರುವವರು ಯಾರೇ ಆದ್ರೂ ಸಹ ಸುಳ್ಳು ಹೇಳ್ತಾರೆ. ಆ ಪಕ್ಷದ ಗುಣದಲ್ಲೇ ಸುಳ್ಳನ್ನ ಹೇಳೋದು ಇದೆ ಅಂತಾದ್ರೂ ಹೇಳಿ ಅದನ್ನ ಅರ್ಥ ಮಾಡ್ಕೊಳ್ಬಹುದು. ಅದನ್ನ ದಾಟಿ ಇವರು ರಾಜಕೀಯ ಪಕ್ಷವೊಂದನ್ನ ಸೇರಿದ್ರಿಂದ ಅವ್ರು ಇನ್ನು ಮುಂದೆ ಹೇಳಿದ್ದನ್ನ ಗಂಭೀರವಾಗಿ ತೆಗೆದುಕೊಳ್ಳಬೇಕಿಲ್ಲವಷ್ಟೇ ಅಲ್ಲ, ಈ ಹಿಂದೆ ಅವರು ಎತ್ತಿದ ಪ್ರಶ್ನೆಗಳು ಸಹ ರಾಜಕೀಯ ಪ್ರೇರಿತ, ಅರ್ಥಾತ್ ಅಪ್ರಸ್ತುತ, ದುರುದ್ದೇಶದಿಂದ ಕೂಡಿತ್ತು ಅನ್ನುವಂತ ಹೇಳುವಂಥ ಅಸಂಗತ ವಿದ್ಯಮಾನ ನಮ್ಮ ದೇಶದಲ್ಲಿ ಚಾಲ್ತಿಯಲ್ಲಿದೆ. ಈ ಸದ್ಯ ಈ ಚರ್ಚೆಗೆ ಒಂದು ಹಿನ್ನೆಲೆ ಇದೆ. ಭಾರತೀಯ ಕುಸ್ತಿ ಫೆಡರೇಷನ್ ಅಧ್ಯಕ್ಷ ಬ್ರಿಜ್ಭೂಷಣ್ ಸಿಂಗ್ ವಿರುದ್ಧ ಅಂತಾರಾಷ್ಟ್ರೀಯ ಕ್ರೀಡೆಗಳಲ್ಲಿ ದೇಶವನ್ನ ಪ್ರತಿನಿಧಿಸುತ್ತಿದ್ದ ಮಹಿಳಾ ಕುಸ್ತಿಪಟುಗಳು ಲೈಂಗಿಕ ಕಿರುಕುಳದ ಆರೋಪವನ್ನ ಹೊರಿಸಿದ್ರು. ಕ್ರೀಡಾ ಸಂಸ್ಥೆಯಾಗ್ಲಿ, ಕ್ರೀಡಾ ಇಲಾಖೆಯಾಗ್ಲಿ, ಸರ್ಕಾರವಾಗ್ಲಿ ಈ ಕುರಿತು ಯಾವ ಕ್ರಮವನ್ನು ತೆಗೆದುಕೊಳ್ಳದೆ ಇದ್ದಾಗ ಅವರು ದೆಹಲಿಯ ಜಂತರ್ ಮಂತರ್ನಲ್ಲಿ ಧರಣಿ ಹೂಡಿದ್ರು. ಬ್ರಿಜ್ಭೂಷಣ್ ಸಿಂಗ್ BJP ಗೆ ಸೇರಿದ ಸಂಸದ. ಅವನ ಮೇಲೆ ಕೊಲೆಯೂ ಸೇರಿದಂತೆ ಹಲವು ಆರೋಪಗಳಿದ್ವು. ಮೊದಮೊದಲು ಈ ಕ್ರೀಡಾಪಟುಗಳ ಪ್ರತಿಭಟನೆಗೆ ಯಾರೂ ಸಹ ಅಷ್ಟು ಗಮನ ಕೊಟ್ಟಿರಲಿಲ್ಲ. ನಂತರದಲ್ಲಿ Congress ಪಕ್ಷದ ನಾಯಕಿ ಪ್ರಿಯಾಂಕಾ ಗಾಂಧಿ ಸೇರಿದಂತೆ ಹಲವರು ಬೆಂಬಲ ಸೂಚಿಸಿ ಭೇಟಿಯನ್ನ ಕೊಟ್ಟಿದ್ರು. ಈವರೆಗೂ ಸಹ ಬ್ರಿಜ್ಭೂಷಣ್ ಮೇಲೆ ಕಠಿಣವಾದ ಯಾವ ಕ್ರಮವೂ ಆಗಿಲ್ಲ. ತನಿಖೆ ಸಮರ್ಪಕವಾಗಿ ನಡೆಯುವಂತ ವಿಶ್ವಾಸವೂ ಕ್ರೀಡಾಳುಗಳಿಗೆ ಬಂದಿಲ್ಲ. ಈ ಮಧ್ಯೆ ಆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಂಥ ಹರಿಯಾಣದ ವಿನೇಶ್ ಫೋಗಟ್ ಒಲಿಂಪಿಕ್ಸ್ನಲ್ಲಿ ಭಾರತವನ್ನ ಪ್ರತಿನಿಧಿಸಿದ್ದಲ್ಲದೆ ಫೈನಲ್ವರೆಗೂ ತಲುಪಿದ್ರು. ಆದರೆ ಅಂತಿಮ ಪಂದ್ಯದ ವೇಳೆಗೆ ನೂರು ಗ್ರಾಂ ತೂಕ ಹೆಚ್ಚಿದ್ರು ಅನ್ನೋ ಕಾರಣಕ್ಕೆ ಅನರ್ಹಗೊಂಡ್ರು.
ಚಿನ್ನ ಗೆದ್ದ ಕ್ರೀಡಾಪಟುವಿಗೆ ಯಾವ ರೀತಿಯ ಶ್ಲಾಘನೆ ದಕ್ಕುತ್ತೋ ಅದೇ ಮಟ್ಟದಲ್ಲಿ ಫೋಗಟ್ ಸಹ ಭಾರತದ ಜನರ ಅಭಿಮಾನಕ್ಕೆ ಪಾತ್ರರಾಗಿದ್ರು. ಹರಿಯಾಣ ಮೂಲದ ಈ ಕ್ರೀಡಾಪಟು ಈಗ ಅಲ್ಲಿ ಮುಂದಿನ ತಿಂಗಳು ನಡೆಯಲಿರುವಂತಹ ಚುನಾವಣೆಯ ಹಿನ್ನೆಲೆಯಲ್ಲಿ Congress ಪಕ್ಷವನ್ನ ಸೇರಿದ್ದಾರೆ ಮತ್ತು ವಿಧಾನಸಭಾ ಪಕ್ಷವೊಂದರಿಂದ ಸ್ಪರ್ಧೆಯನ್ನು ಮಾಡಲಿದ್ದಾರೆ. ವಿನೇಶ್ ಫೋಗಟ್ ರಾಜಕೀಯ ಸೇರಿದ್ರಿಂದ ಬ್ರಿಜ್ಭೂಷಣ್ ಸಿಂಗ್ ಸೇರಿದಂತೆ ಕೆಲವು BJP ನಾಯಕರು ಪ್ರಶ್ನೆಗಳನ್ನ ಎತ್ತಿದ್ದಾರೆ. ತಾನು ಒಂದೇ ಹೇಳಿದ್ದೆ, ಆಕೆಯ ಆರೋಪಗಳು ರಾಜಕೀಯ ಪ್ರೇರಿತ ಅಂತ ಬ್ರಿಜ್ಭೂಷಣ್ ಸಿಂಗ್ ಅವರ ಆರೋಪ. ಹಲವು ಅತ್ಯಂತ ಗಂಭೀರ ಆರೋಪಗಳನ್ನು ಎದುರಿಸುತ್ತಿದ್ದಂಥ ಬ್ರಿಜ್ಭೂಷಣ್ ಸಿಂಗ್ ಸಂಸದರಾಗಿದ್ದು ಭಾರತೀಯ ಕುಸ್ತಿ ಫೆಡರೇಷನ್ ಅಧ್ಯಕ್ಷರಾಗೋಕೆ ಸಾಧ್ಯವಾಗಿದ್ದು ರಾಜಕೀಯ ಸೇರಿದ್ರಿಂದಾನೆ. ಸಮಾಜವಾದಿ ಪಕ್ಷದಿಂದ ಒಂದ್ಸಾರಿ, BJP ಯಿಂದ ಐದು ಸಾರಿ ಸಂಸದರಾಗಿದ್ದ ಬ್ರಿಜ್ಭೂಷಣ್ ಸಿಂಗ್ ಆಡುವಂಥ ಎಲ್ಲಾ ಮಾತುಗಳು ರಾಜಕೀಯ ಪ್ರೇರಿತ ಅಲ್ವಾ? ಹಾಗಾದ್ರೆ ಅವರ ವಿರೋಧಿಗಳು ಆಡುವಂಥ ಮಾತುಗಳು ಮಾತ್ರ ರಾಜಕೀಯ ಪ್ರೇರಿತನಾ? ಅಸಲಿಗೆ ಈ ರಾಜಕೀಯ ಪ್ರೇರಿತ ಹೇಳಿಕೆ ಅಂದ್ರೆ ಏನು ಅನ್ನೋ ಹಲವು ಪ್ರಶ್ನೆಗಳು ಸಹ ಏಳುತ್ತೆ. ಬ್ರಿಜ್ಭೂಷಣ್ ಸಿಂಗ್ ಮೇಲೆ ಏನೆಲ್ಲ ಆರೋಪಗಳಿವೆಯೋ ಅವನ್ನೆಲ್ಲ ಮಾಡೋಕೆ ಸಾಧ್ಯವಾಗಿದ್ದು ಮತ್ತು ಮಾಡಿಯೂ ಜೈಲಿಗೆ ಹೋಗದೆ ಉಳಿದುಕೊಂಡಿದ್ದು ರಾಜಕೀಯ ಬಲದಿಂದ. ಹಾಗಿದ್ಮೇಲೆ ಅದನ್ನ ರಾಜಕೀಯ ಬಲದಿಂದಾನೇ ಎದುರಿಸಬೇಕು ಅಂತ ಬಾಧಿತರು ಭಾವಿಸೋದಾದ್ರೆ ಅದರಲ್ಲೇನ್ ತಪ್ಪು? ರಾಜಕೀಯ ಬಲವನ್ನ ಹೊಂದಿರುವಂತಹ ಸಮುದಾಯಗಳು ಅದರ ಮೂಲಕ ತಮ್ಮ ಯಜಮಾನಿಕೆಯನ್ನ ಮುಂದುವರಿಸಬಹುದು. ಅದರಿಂದಾನೇ ದಬ್ಬಾಳಿಕೆ ಮಾಡೋದು ಸಾಧ್ಯವಾಗೋದಾದ್ರೆ ಉಳಿದ ಸಮುದಾಯಗಳು ಕೂಡ ತಮ್ಮ ಹಕ್ಕನ್ನ, ನ್ಯಾಯವನ್ನ ಪಡ್ಕೊಳ್ಳೋಕೆ ರಾಜಕೀಯ ಬಲವನ್ನ ಹೊಂದಲೇಬೇಕಲ್ವಾ? ಇದು ಸಮುದಾಯಗಳಿಗೆ ಎಷ್ಟು ನಿಜಾನೋ ವ್ಯಕ್ತಿಗಳಿಗೂ ಅಷ್ಟೇ ನಿಜ. ಹಾಗಾಗಿ ವಿನೇಶ್ ಫೋಗಟ್ ಒಬ್ಬ ಕ್ರೀಡಾಪಟುವಾಗಿ, ಮಹಿಳೆಯಾಗಿ ಲೈಂಗಿಕ ಹಿಂಸೆಯ ವಿರುದ್ಧ ಧ್ವನಿ ಎತ್ತಿದ್ದಕ್ಕೆ ಆಕೆಯ ಸಾರ್ವಜನಿಕ ಬದುಕಿನ ಇನ್ನೊಂದು ಆಯಾಮವಾದ ರಾಜಕಾರಣ ಪ್ರವೇಶವು ಹೆಚ್ಚಿನ ಬಲ ತಂದುಕೊಟ್ರೆ ಅದು ಒಳ್ಳೆಯದೇ. ಯಾರಿಗಾದ್ರೂ ತಕರಾರಿರಬಹುದಾದ ವಿಚಾರ ಏನು ಅಂತಂದ್ರೆ, ಈ ರೀತಿಯ ರಾಜಕೀಯ ಬಲವನ್ನ ಪಡೆದುಕೊಂಡು ತನ್ನ ಹೋರಾಟವನ್ನ ಮುಂದುವರಿಸೋಕೆ Congress ಸೂಕ್ತವಲ್ಲ ಅನ್ನೋ ತಕರಾರು. Congress ಒಳಗಿನಂಥ ಬಲಾಢ್ಯರ ವಿರುದ್ಧ ಲೈಂಗಿಕ ಕಿರುಕುಳದ ಆರೋಪ ಬಂದಾಗ ಆ ಪಕ್ಷವು ಸಂವೇದನಾಶೀಲವಾಗಿ, ನ್ಯಾಯಯುತವಾಗಿ ನಡೆದುಕೊಂಡಿಲ್ಲ ಅನ್ನೋ ತಕರಾರನ್ನ ಯಾರಾದ್ರೂ ಮುಂದಿಟ್ರೆ, ಅದಕ್ಕೆ ಪುರಾವೆಗಳಿದ್ರೆ ಅದು ಚರ್ಚಾರ್ಹ ವಿಷಯ. ಅದನ್ನು ಹೊರತುಪಡಿಸಿ ಅಧಿಕಾರಸ್ಥರಿಂದ ಆದಂಥ ಲೈಂಗಿಕ ಕಿರುಕುಳದ ವಿರುದ್ಧ ಹೋರಾಡೋಕೆ ರಾಜಕೀಯ ಒಂದು ಅತ್ಯುತ್ತಮ ವೇದಿಕೆ ಮತ್ತು ಸಾಧನವೇ ಆಗಿರುತ್ತೆ. ರಾಜಕೀಯ ಪಕ್ಷದ ಪ್ರತಿನಿಧಿಯಾಗಿ, ಜನಪ್ರತಿನಿಧಿಯಾಗಿ, ಶಾಸಕಿಯಾಗಿ ವಿನೇಶ್ ಫೋಗಟ್ ತನ್ನ ಕರ್ತವ್ಯ ನಿಭಾಯಿಸೋಕೆ ವಿಫಲರಾದ್ರೆ ಉಳಿದೆಲ್ಲ ವಿಫಲ ಪ್ರತಿನಿಧಿಗಳಿಗೆ ಯಾವ ಮಾನದಂಡಗಳು ಅನ್ವಯಿಸುತ್ತೋ ಅವು ವಿನೇಶ್ ಫೋಗಟ್ ಅವರಿಗೂ ಸಹ ಅನ್ವಯಿಸುತ್ತೆ. ಪರಸ್ಪರ ದೋಷಾರೋಪಣೆ ಹೊರಿಸುವಾಗ ಅಥವಾ ಅದನ್ನ ಅಲ್ಲಗೆಳೆಯುವಾಗ ರಾಜಕೀಯ ಪಕ್ಷಗಳು, ಸದಸ್ಯರು ಹೇಳುವಂಥ ರಾಜಕೀಯ ಪ್ರೇರಿತ ನೆಪದ ಆಚೆಗಿನ ಇನ್ನೊಂದು ತಿಳುವಳಿಕೆಯು ಅಪಾಯಕಾರಿಯಾಗಿದೆ. ಅದೇ ಅಪೊಲಿಟಿಕಲ್, ಅರಾಜಕೀಯವಾದ. ಇದು ಅರಾಜಕತಾವಾದ ಅಲ್ಲ, ರಾಜಕೀಯವಾದ ಎಲ್ಲವೂ ತಿರಸ್ಕಾರಕ್ಕೆ ಯೋಗ್ಯ ಅನ್ನೋ ವಾದ.
ಒಂದು ರೀತಿಯಲ್ಲಿ ಇದನ್ನ ಮಧ್ಯಮ ವರ್ಗದ ದೃಷ್ಟಿಕೋನ ಅಂತ ಹೇಳ್ಬೋದು. ಇದಕ್ಕೆ ಉಳ್ಳವರ ಹಿತಾಸಕ್ತಿಯನ್ನು ಕಾಯುತ್ತಾ ತನ್ನ ಹಿತಾಸಕ್ತಿಯನ್ನು ಕಾಪಾಡಿಕೊಳ್ಳುತ್ತಾ ಬಂದಂಥ ವಿವಿಧ ರಾಜಕೀಯ ಪಕ್ಷಗಳ ದುರಾಡಳಿತವೇ ಪ್ರಧಾನವಾದ ಕಾರಣ ಇರಬಹುದು. ಆದರೆ ಅದರ ಆಚೆಗೆ ಪ್ರಜಾತಂತ್ರವನ್ನು ನಿರಾಕರಿಸುವಂಥ ಧೋರಣೆಯೂ ಅದಕ್ಕೆ ಕಾರಣ. ಇಂದಿನ ಇಡೀ ರಾಜಕೀಯ ವ್ಯವಸ್ಥೆಯನ್ನೇ ಪೂರ್ಣ ರೂಪದಲ್ಲಿ ಬದಲಿಸಿ ಇನ್ನೊಂದು ರಾಜಕೀಯ ವ್ಯವಸ್ಥೆ ತರಬೇಕು ಅಂದಾದ್ರೂ ಸರಿ, ರಾಜಕೀಯ ಪ್ರಜಾತಂತ್ರವನ್ನ ಗಟ್ಟಿಗೊಳಿಸುವ, ವಿಸ್ತರಿಸುವ ಪ್ರಧಾನ ಸಾಧನ. ಬಹಳ ಕಟ್ಟುನಿಟ್ಟಾದ ಅಧಿಕಾರಿಗಳಿಗಿಂತ, ಉದಾರಿಯಾದ ದೊಡ್ಡ ಬಂಡವಾಳಶಾಹಿಗಿಂತ ಜನರನ್ನ ಪ್ರತಿನಿಧಿಸುವ ಜನತಾ ಪ್ರತಿನಿಧಿ ಯಾವಾಗಲೂ ಪ್ರಜಾಪ್ರಭುತ್ವವನ್ನ ವಿಸ್ತರಿಸ್ತಾರೆ, ಬಲಗೊಳಿಸ್ತಾರೆ ಅನ್ನೋದನ್ನ ಮರಿಲಿಕ್ಕಾಗೋದಿಲ್ಲ. ಅಲ್ಲಿ ಕೇಡಿನ ಪ್ರವೇಶವಾಗಿದ್ರೆ, ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಜಾತಿವಾದ, ಕೋಮುವಾದ ಇದ್ರೆ ಅದನ್ನ ಬದಲಿಸುವ ಹೊಸ ರಾಜಕಾರಣ ಬೇಕೇ ಹೊರತು ಸರ್ವಾಧಿಕಾರ ಅಲ್ಲ. ಮಾಧ್ಯಮದ ಒಂದು ವಿಭಾಗವು ಸರ್ವಾಧಿಕಾರವನ್ನ ಉತ್ತೇಜಿಸುತ್ತಾ, ರಾಜಪ್ರಭುತ್ವವನ್ನ ವೈಭವೀಕರಿಸುತ್ತಾ ಪ್ರಜಾತಂತ್ರವನ್ನ ಹಿಂದಕ್ಕೆ ಎಳೆಯೋಕೆ ಶ್ರಮಿಸ್ತಾ ಇದೆ. ಅಂಥವ್ರು ವಿನೇಶ್ ಫೋಗಟ್ ಥರದವರ ನಡೆಗಳನ್ನು ರಾಜಕೀಯ ಅಂತ ಕರೆದು ನಗಣ್ಯಗೊಳಿಸೋಕೆ ಯತ್ನಿಸೋದನ್ನ ನಾವು ನೋಡಿದ್ದೇವೆ. ರಾಜಕೀಯವೂ ತಪ್ಪಲ್ಲ, ದುಷ್ಟರ ರಾಜಕೀಯವನ್ನ ಒಳ್ಳೆಯ ರಾಜಕೀಯದಿಂದ ಸೋಲ್ಸೋಕೆ ಯತ್ನಿಸೋದು ಕೂಡ ತಪ್ಪಲ್ಲ. ಕೆಟ್ಟ ರಾಜಕೀಯವನ್ನ ಯಾವುದೇ ಪಕ್ಷ ಮಾಡಿದ್ರೆ ಅದನ್ನ ನೋಡಿ ಸುಮ್ಮನೆ ಇರೋದು ಮಾತ್ರ ತಪ್ಪು. ವಿನೇಶ್ ಫೋಗಟ್ ಅಂತಹ ತಪ್ಪನ್ನ ಮಾಡದೆ ಒಳ್ಳೆ ರಾಜಕಾರಣದ ತೂಕವನ್ನ ನೂರು ಗ್ರಾಂ ಹೆಚ್ಚಿಸಲಿ ಅಂತ ಬಯಸೋಣ. ಈ ದಿನ ಸಂಪಾದಕೀಯವನ್ನ ವೆಬ್ಸೈಟ್ನಲ್ಲಿ ನೋಡೋಕೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತಹ ಲಿಂಕ್ ಅನ್ನ Click ಮಾಡಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.